ಮಹಿಳೆ ತನ್ನ ಉದ್ಯೋಗನ ಮಾಡಿಕೊಂಡು ತನ್ನ ಜೀವನದಲ್ಲಿ ಒಂದು ಕ್ರಿಯಾಶೀಲಳಾಗಿರಬೇಕು ಅನ್ನೋದನ್ನು ನಾನು ಇಷ್ಟಪಡ್ತೀನಿ. ಕ್ರಿಯಾಶೀಲೆ ಅಂದರೆ ಯಾವ ಥರ? ಯಾವುದಾದ್ರೂ ಇರ್ಬೋದು. ಓದಿದವರಾದರೆ ಏನಾದರೂ ಜಾಬ್ ಮಾಡ್ತಾರೆ, ಟ್ಯೂಷನ್ ಮಾಡ್ತಾರೆ, ಏನಾದರೂ ಹೊಲಿಗೆ ಕಲಿತಾರೆ, ಏನಾದರೂ ಮಾಡ್ತಾರೆ. ಆದರೆ ಈಗ ವಿದ್ಯೆನೇ ಕಲೀಲಾರ್ದವರು ರೊಟ್ಟೆ ಮಾಡೋದ್ರಿಂದ ತಮ್ಮ ಜೀವನನ, ತಮ್ಮದೊಂದು ಅರ್ನಿಂಗು ಉದ್ಯೋಗ ಮಾಡಿಕೊಂಡು ಅವ್ರು ಅರ್ನ್ ಮಾಡ್ತಾರೆ. ರೊಟ್ಟೆ ಮಾಡೋದು ಅಂದರೆ ಈಗ ರೊಟ್ಟೆಗೆ ಈಗ ತುಂಬಾ ಬೆಲೆ ಬಿಜಾಪುರದಲ್ಲಿ. ರೊಟ್ಟೆ ಮಾಡಿ ಅವರೆಲ್ಲ ಒಂದು ಫ್ಯಾಮಿಲಿನೇ ಪೂರ ನಡೆಸೋಷ್ಟು ಶಕ್ತಿ ಬಂದುಬಿಟ್ಟಿದೆ ಈಗ ರೊಟ್ಟೆ ಮಾಡೋರಿಗೆ. ರೊಟ್ಟೆ ಮಾಡಿಕೊಂಡು ಎಷ್ಟೋ ಜನ ಮನೆಗಳನ್ನು ಕಟ್ಕೊಂಡಿದ್ದಾರೆ ನಮ್ಮ ಬಿಜಾಪುರನಾಗೆ. ಭಾಳ ಮಹಿಳೆಯರು ರೊಟ್ಟೆ ಮಾಡಿ ಜೀವನ ಮಾಡ್ತಾಯಿದ್ದಾರೆ. ಅದು ಒಂದೇ ಅಲ್ಲ, ರೊಟ್ಟೆ ಮಾಡೋದು, ಚಟ್ನಿಗಳು ಮಾಡೋದು, ಉಪ್ಪಿನಕಾಯಿ ಹಾಕೋದು, ಈಗ ಅನೇಕ ಥರ ಉದ್ಯೋಗಗಳಿದ್ದಾವೆ. ಇವನ್ನೆಲ್ಲವನ್ನೂ ಮಹಿಳೆ ಖಾಲಿ ಕುತ್ಕೊಳ್ಳೋದೇ ಒಂದು ನಿರತಳಾದ್ಲು, ಕಾರ್ಯದಲ್ಲಿ ನಿರತಳಾದ್ಲು ಅಂದರೆ ಅವರಿಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಮುಖ್ಯವಾಗಿ ತನ್ನ ಸಂಸಾರನ ಅವಳು ಯಾವುದೇ ಒಂದು ಆರ್ಥಿಕ ಪರಿಸ್ಥಿತಿ ಇಲ್ಲದ ಆ ಪರಿಸ್ಥಿತಿಗೆ ಒಳಗಾಗದೇ ತಾನು ನಿಭಾಯಿಸ್ತಾಳೆ. ಒಂದು ವಿದ್ಯೆ ಇರಬೇಕು ಮಹಿಳೆಗೆ. ಆದರೆ ಈಗಿಂದು ಜನರು ಕೆಲವೊಬ್ಬರು ಮೊದಲಿನವರು ಸ್ಕೂಲಿಗೆ ಕಳಿಸ್ತಿರ್ಲಿಲ್ಲ ಹೆಣ್ಮಕ್ಳನ್ನ. ಆ ಒಂದು ಪರಿಸ್ಥಿತಿಯಲ್ಲಿ ಮಕ್ಕಳನ್ನ ಸಾಕ್ಬಿಡ್ತಾರೆ, ಬೇಗ ಮದುವೆ ಮಾಡಿಬಿಡೋದು, ಮುಗೀತು, ಮದುವೆ ಆಯಿತು ಅಂದರೆ ಆಯಿತು. ಅಂಥವ್ರು ಈಗಿನ ಕಾಲದಲ್ಲಿ ಯಾರೂ ಹಾಗೆ ಮಾಡಬಾರ್ದು. ಎಲ್ರಿಗೂ ಅವ್ರಿಗೆ ಕರೆಕ್ಟ್ education ಕೊಡಬೇಕು. ಕಷ್ಟ ಇರಲಿ, ನಾವು ಕಷ್ಟ ಇದ್ದಿದ್ದನ್ನು ಫೇಸ್ ಮಾಡಬೇಕು. ಮನೆಯಲ್ಲಿ ತಂದೆ ತಾಯಿಗಳು ಫೇಸ್ ಮಾಡಿ ಅವರನ್ನು ಹೆಣ್ಣು ಮಕ್ಕಳಿಗೆ ವಿದ್ಯೆ ಕೊಡಬೇಕು. ವಿದ್ಯೆಯಿಂದನೇ ಅವರು ಮುಂದೆ ಬರ್ತಾರೆ. ವಿದ್ಯೆ ಕಲಿದು ಅವ್ರದ್ದೊಂದು ತನ್ನ ಕಾಲ ಮೇಲೆ ತಾನು ನಿಲ್ಲುವರೆಗೂ ಮಾತ್ರ ಮದುವೆ ಮಾಡಬಾರ್ದು. ಇದು ನನ್ನ ಅಭಿಪ್ರಾಯ. 21 ವರ್ಷ, 25 ವರ್ಷ ಆದ್ರೂ ಸಹನೆ ತಗೊಂಡು ಅವರನ್ನು ಓದಿಸಿ ಅವ್ರ ಕಾಲ ಮೇಲೆ ಕಾಲು ನಿಲ್ಲಿಸಿ ಆಮೇಲೆ ಅವ್ರಿಗೆ ಮದುವೆ ವಿಚಾರ ಮಾಡೋದು ಭಾಳ ಒಳ್ಳೆಯದು. ಮಹಿಳೆಯರು ಕೆಲವೊಬ್ಬರು ಏನು ಮಾಡ್ತಾರೆ ಅಂತೀರಿ, ನಮ್ಮನೆ ದೊಡ್ಡ ಮನೆತನ, ಹಾಗೆ ಹೀಗೆ ಕೆಲಸ ಮಾಡಬಾರ್ದು, ಹೀಗೆ ಕೆಲವೊಬ್ಬರು ಕೂತಿರ್ತಾರೆ. ಅವ್ರದ್ದು ಲೈಕಿಂಗು ಅದು. ಆದರೆ ಆಗೂನು ಕೂಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಅವರು ಒಂದು ಸಣ್ಣ ಪುಟ್ಟ ಏನಾದರೂ ಮಾಡಿ ತಮಗೆ ಬೇಡ, 4 ಮಂದಿ ಮಹಿಳೆಯರಿಗೆ ಉಪಯೋಗ ಆಗುವಂಥದ್ದು ಮಾಡಬೇಕು. ಅವರೇ ಒಂದು ದೊಡ್ಡ ಫ್ಯಾಮಿಲಿಯಲ್ಲಿ ಇದ್ದರು ಅಂದರೆ ಅವರೇ ಒಂದು ಸಣ್ಣ ಕೆಳಮಟ್ಟ ಜನರನ್ನ ಒಂದು ಒಟ್ಟುಗೂಡಿಸಿ, ನೀವೊಂದು ಏನಾದರೂ ಮಾಡಿರಿ, ನಿಮ್ಗೆ ವಿದ್ಯೆ ಇಲ್ಲ, ಅಡುಗೆ ಮಾಡೋದು, ಯಾರ್ದಾದ್ರೂ ಒಂದು ಅವ್ರ ಕೈಲಿ ಆದಾಯ ಇರಲ್ಲ, ಅದಕ್ಕೆ ಹಾಕಿ ಒಂದು ಬೆಳೆಸಬೇಕು, ಒಂದು ಸಂಸ್ಥೆ ಬೆಳೆಸ್ಕೋಬೇಕು ಅನ್ನೋದು ಇರಲ್ಲ. ಅಂಥವ್ರಿಗೆ ಒಂದು ಸ್ವಲ್ಪ ಇದ್ದಿದ್ದನ್ನೇ ಹೆಲ್ಪ್ ಮಾಡಿ ಅವ್ರಿಗೊಂದು ಆದಾಯ ಮಾಡಿಕೊಟ್ಟು ಅವ್ರು ಒಂದು ಅಡುಗೆ ಮಾಡೋದು, ಏನಾದರೂ ಹಿಂಗೆ ಚಿಕ್ಕ ಚಿಕ್ಕ ಪಾರ್ಟಿಗಳಿಗೆ ಅಡುಗೆ ಮಾಡಿ ಕೊಡೋದು, ಮತ್ತು ಏನಾದರೂ ಮಾಡಿ ಚಟ್ನಿ ಪುಡಿಗಳನ್ನು ಮಾಡಿ ಮಾರೋದಾದರೂ ಅವ್ರನ್ನೆಲ್ಲ ಕುತ್ಕೊಂಡು ಕಲಿಸ್ಬೇಕು. ಇದಕ್ಕೆ ಭಾಳ ಒಳ್ಳೆ ಎಕ್ಸಾಂಪಲ್ ಅಂದರೆ ನಮ್ಮದು ಉಮ್ದಿ ಅಮ್ಮ. ಉಮ್ದಿ ಅಮ್ಮ ಬಿಜಾಪುರದಲ್ಲಿ ಉಮ್ದಿಯವರ ಅಮ್ಮ ಇದ್ದರು. ಅವರು ಒಂದು ದೊಡ್ಡ ಫ್ಯಾಮಿಲಿಯವರೇ. ಅವರೊಂದು ಚಟ್ನಿ ಪುಡಿ ಮಾರೋದ್ರಿಂದ ಹಿಡಿದು ಮನೆತನ ಮುಂದೆ ತಂದರು. ಹಾಗೆ ಈಗ ನಾನು ಚಿಕ್ಕದಾಗಿದ್ದು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಹಿಂಗೆ ತುಂಬ ಜನ ಬಿಜಾಪುರದಲ್ಲಿದ್ದಾರೆ. ನಮಗೆ ಗೊತ್ತನೇವ್ರೆ, ನಮ್ಮ ಗೊಳಸಂಗಿಯವರು ಇಲ್ಲಿ ಪಿಗ್ಮಿ ಬಸ್ಸು ಅಂತ ಅವನ ಹೆಂಡ್ತಿ, ಅವನು ಪಿಗ್ಮಿ ಹೊಲ ಮನೆ ಎಲ್ಲ ಇದ್ದಾವೆ ಅವ್ರದ್ದು ಊರಲ್ಲಿ. ಆದರೆ ಅವರು ಈ ಊರಿನಲ್ಲಿ ಬಂದು ಪಿಗ್ಮಿ ಮಾಡಿಕೊಂಡು, ಅವನು ಸಿದ್ದೇಶ್ವರ ಬ್ಯಾಂಕ್ ಪಿಗ್ಮಿ ಎತ್ತುತ್ತಾನೆ ಅವನು. ಅವನ ಹೆಂಡ್ತಿ ರೊಟ್ಟೆ ಮಾಡಿ ಬೇರೆ ಏನೋ ಅಡುಗೆ ಮಾಡಿ ಇದನ್ನ ಮಾಡಿ ಕರ್ಚೆಕಾಯಿ ಚಕ್ಲಿ ಇದು ಮಾಡಿ ಅವರು ಮಕ್ಕಳನ್ನ ಬೆಳೆಸ್ಕೊಂಡು ಅವರು ಒಂದು ಒಳ್ಳೆ ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನದಲ್ಲಿದ್ದಾರೆ. ಮತ್ತು 4 ಜನರಿಗೆ ಕೆಲಸನೂ ಕೊಟ್ಟಿದ್ದಾರೆ. ಇದು ಪ್ರಮುಖ. ನಾವು ಒಬ್ಬರೇ ಮಾಡಿಕೊಂಡು ನಾವೇ ಇದು ಮಾಡಬೇಕು ಅನ್ನೋದಲ್ಲ, ಸಮಾಜದಲ್ಲಿ 4 ಜನರಿಗೆ ಉಪಯೋಗ ಆಗೋದು ಅತಿ ಮುಖ್ಯ. ಈಗ ನಮ್ಮ ದೇಶದಲ್ಲಿ ಓದದೇ ಇರೋರೇ ಮಹಿಳೆಯರು ಹೆಚ್ಚು ಜನ ಇದ್ದಾರೆ. ಅವರು ಓದದೇ ಇಲ್ಲ, ಓದಿಲ್ಲ ನಾವು ಅಂಥೇಳಿ ಎಲ್ಲರೂ ತಮ್ಮಲ್ಲಿರೋದು ಇಂಟೆಲಿಜೆನ್ಸಿನ ಗುರುತಿಸ್ಕೋಬೇಕು. ತಮ್ಮಲ್ಲಿರೋ ವಿದ್ಯೆನ ಗುರುತಿಸ್ಕೊಂಡು ಅದರದ್ದೇ ಒಂದು ಮುಂದೆ ತರಬೇಕು ಅನ್ನೋದು ಅವರಲ್ಲಿ ಬರಬೇಕು. ಯಾವಾಗಲೂ ಈಗ ಒಬ್ಬರು ಎಲ್ಲ ಮಹಿಳೆಯರಲ್ಲೂ ಒಂದು ಏನಾದರೂ ಒಂದು ಇದ್ದೇ ಇರುತ್ತೆ, ಅದನ್ನು ಅವ್ರು ಗುರುತಿಸ್ಕೋಬೇಕು. ಆತ್ಮಬಲದಿಂದ ಅದನ್ನು ಗುರುತಿಸ್ಕೊಂಡ್ರು ಅಂದರೆ ಆ ಗುರುತಿಸಿದ್ದನ್ನೇ ಕೆಲಸ. ಈಗ ಒಂದು ಎಕ್ಸಾಂಪಲ್ ಆಗಿ ಅವಳು ಅಡುಗೆ ಚೆನ್ನಾಗಿ ಮಾಡ್ತಾಳೆ ಅನ್ನೋದಿತ್ತು. ಅಡುಗೆ ಚೆನ್ನಾಗಿ ಮಾಡ್ತಾಳೆ ಅಂದರೆ ಅವಳೊಂದು ಸ್ವಲ್ಪ ಗುರುತಿಸ್ಕೊಂಡು ಕೆಲವರು ಸಹಕಾರ ತಗೊಂಡು, ಈಗ ಮಹಿಳೆಯರಿಗೆ ತುಂಬ ಬ್ಯಾಂಕ್ ಲೋನು ಯಾವುದಾದ್ರು ಸರ್ಕಾರ ಅನುಕೂಲ ಮಾಡಿಕೊಟ್ಟಿದೆ, ಅದನ್ನು ಉಪಯೋಗಿಸ್ಕೊಂಡು ಅವಳೊಂದು ಡಬ್ಬೆ ಅಂದರೆ ಟಿಫಿನ್ ಮಾಡೋದು, ಯಾರ್ದಾದ್ರೂ ಜಾಬಲ್ಲಿರೋರಿಗೆ ಟಿಫಿನ್ ಮಾಡಿ ಅದನ್ನು ಟಿಫಿನ್ ತಲುಪಿಸೋದು, ಅದನ್ನೊಂದು ಸ್ವಲ್ಪ ಆ ಒಂದು ಮಾಧ್ಯಮದಿಂದ ಅವಳು ಮುಂದೆ ಬರ್ಬೋದು. ಮತ್ತು ಇನ್ನೊಂದು, ಅವಳಿಗೆ ಚೆನ್ನಾಗಿ ತಿಂಡೆ ಗಿಂಡೆ ಮಾಡ್ಲಿಕ್ಕೆ ಬರ್ತಿತ್ತು ಅಂದರೆ ಅದನ್ನೆಲ್ಲ ಮಾಡಿ ಅದನ್ನು ಮಾರ್ಕೆಟ್ಗೆ ಪ್ರೊಡ್ಯೂಸ್ ಮಾಡ್ಬೋದು. ಮತ್ತು ಈಗ ಮಹಿಳೆಯರು ಇಲ್ಲ ವಿದ್ಯೆ ಇಲ್ಲದೆಯವರೇ ಈಗಿನ ಕಾಲದಲ್ಲಿ ಅಂದರೆ ಸಮಾಜದಲ್ಲಿ ಸಂಪಾದನೆ ಮಾಡ್ತಾರೆ. ವಿದ್ಯೆ ಇದ್ದವರು ನನ್ನ ಡಿಗ್ರಿ ಆಗಿದೆ ಆ ಲೆವೆಲಲ್ಲೇ ಕೆಲಸ ಬೇಕು ಅನ್ನೋರು ಅವರೇ ತುಂಬ ಜನ ನಿರುದ್ಯೋಗಿಗಳಿದ್ದಾರೆ. ವಿದ್ಯೆ ಕಲ್ತವರೇ ನಿರುದ್ಯೋಗಿಗಳು ಜಾಸ್ತಿ ಇದ್ದಾರೆ, ವಿದ್ಯೆ ಇಲ್ಲದವರೇ ಉದ್ಯೋಗಿಗಳಾಗಿದ್ದಾರೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಈಗ ವಿದ್ಯೆ ಇಲ್ಲದೆ ಇದ್ರೂ ನಾನು ಓದಿ ಇದನ್ನು ಮಾಡಿ ನಾನು ಏನಾದರೂ ಸಾಧನೆ ಮಾಡಿ ಮಾಡ್ತೀನಿ, ನಾನು ಸಂಪಾದನೆ ಮಾಡಿ ಸಮಾಜದಲ್ಲಿ ನಾನು ಮುಂದೆ ಬರ್ತೀನಿ ಅನ್ನೋದು ಮಾಡ್ಕೋಬೇಕು. ಮತ್ತು ಎಲ್ರಿಗೂ ಒಂದು ಸಪೋರ್ಟ್ ಬೇಕು ಅಂತ ಇರ್ತದೆ. ನಾನು ಆ್ಯಕ್ಚುಲಿ ಸಣ್ಣವಳಿದ್ದಾಗ ನಮ್ಮ ಅಕ್ಕನ ಮನೇಲಿ ಬೆಳೆದೆ. ನಮ್ಮ ಅಕ್ಕ ಯಾವುದೇ ಒಂದು ಏನೇ ನೋಡಲಿ ಅವಳು ಬೇಗ ಇದನ್ನು ಕಲಿಬೇಕು ಬುನ, ನೀ ಇದನ್ನು ಕಲಿಬೇಕು ಅಂತಿದ್ಲು. ಅದು ಕಲಿಸೋದು ಎಲ್ಲೇ ಇರಲಿ, ದೂರ ಇರಲಿ, ಒಂದು ಪೇಂಟಿಂಗ್ ಇರಲಿ, ಒಂದು ನಿಟ್ಟಿಂಗ್ ಇರಲಿ, ಒಂದು ಎಂಬ್ರಾಯ್ಡ್ರಿ, ದೂರ ಇದ್ದರು ಹೋಗಬೇಕು, ನೀವು ಕಲಿಬೇಕು ಅನ್ನೋದು ಅವ್ರ ಇಚ್ಛೆ ಇರ್ತಿತ್ತು. ಈಗ ಅವರು ಆ ಮಟ್ಟದಲ್ಲಿ ನಮಗೆ ಕಲಿಸಿದ್ದಕ್ಕೆ ನಾನೀಗ ಎಲ್ಲದರಲ್ಲೂ ನಿರೂಪಣೆ ಇದ್ದೀನಿ. ಆ ಒಂದು ವಿದ್ಯೆ ಅವರು ತಾವು ನಾವು ನಮ್ಮಲ್ಲಿ ಹೊರಗೆ ಬಿಡ್ತಿರ್ಲಿಲ್ಲ ಮನೆಯಲ್ಲಿ. ಹಾಗಂತ ನನ್ನನ್ನು ಗದಗದಲ್ಲಿ ಕರ್ಕೊಂಡು ಬಂದು ನಮ್ಮ ಅಕ್ಕ ಇಟ್ಟು ನನ್ನನ್ನು ಓದಿಸಿದ್ರು. ಓದ್ತಾ ಓದ್ತಾನೆ ನಾವು ಎಲ್ಲನೂ ಕಲ್ತ್ಕೊಂಡ್ವಿ. ಎಂಬ್ರಾಯ್ಡ್ರಿ ಮಾಡೋದು, ನಿಟ್ಟಿಂಗ್ ಮಾಡೋದು, ಕರಕುಶಲ ಇಲ್ಲ, ಮತ್ತು ಅಡುಗೆ ಮಾಡೋದು. ಈಗ ನಾನು ಅಡುಗೆಯಲ್ಲಿ ಪರ್ಫೆಕ್ಟು. 10 ನಿಮಿಷದಲ್ಲಿ ಅಡುಗೆ ಎಷ್ಟು, ಒಂದು ಅರ್ಧ ಗಂಟೆ ಟೈಮ್ ಕೊಟ್ಟರೆ ಸಾಕು, ಒಂದು 10 ಮಂದಿಗೆ ಊಟಕ್ಕೆ ಅಡುಗೆ ರೆಡಿ ಮಾಡ್ತೀನಿ. ಅಷ್ಟು ಇದನ್ನು ಮಾಡಿದ್ದಾರೆ ನಮಗೆ. ನಮ್ಮ ತಾಯಿನೂ ಹಾಗೇ ಇದ್ದರು. ಬೆಳಗ್ಗೆ 5 ಗಂಟೆಗೆ ಅವರು ಎದ್ರು ಅಂದರೆ 7:30ಗೆಲ್ಲ ಅವ್ರದ್ದು ಅರ್ಧ ಮನೆ ಕೆಲಸ ಮುಗ್ದಿರ್ತಿತ್ತು. ನಮಗೂ ಅದೇ ಒಂದು ಸ್ವಭಾವ ಬಂದ್ಬಿಟ್ಟಿದೆ. ನಮ್ಮ ಮನೇಲಿ ಏನು ಸಂಸ್ಕಾರ ಇರ್ತದೋ ಅದೇ ಇಲ್ಲಿ ಬರ್ತದೆ. ಹಾಗೆ ಮಕ್ಕಳಿಗೆ ನಾವು ಕಲಿಸುವಾಗ್ಲೂ ಯಾರೇ ಹೆಣ್ಮಕ್ಳು ಇರಲಿ, ದರಿದ್ರವಾಗಿ ಕೂಡಬಾರ್ದು. ಇದು ಆಗಲ್ಲ ನನ್ನ ಕೈಲೇ ಇವತ್ತು ಅಂತ ಅನ್ಬಾರ್ದು. ಅವಳು ಏನೇ ಇರಲಿ ನಾನು ಮಾಡ್ತೀನಿ ಅನ್ನೋದು ಛಲ ಬರಬೇಕು. ಯಾವಾಗಲೂ ಮಾಡ್ತೀನಿ ಅನ್ನೋದು ಬಂತು ಅಂದರೆ ಅವಳು ಸಕ್ಸಸ್ ಆಗೇ ಆಗ್ತಾಳೆ. ಈಗ ಮಾಡ್ತೀನಿ ಅಂದು ಒಂದ್ಸಲ ಮಾಡಿ ಬಿಟ್ಟು ಅಯ್ಯೋ ನನಗಾಗಲ್ಲ ಅಂತ ಹಿಂಸರಿಬಾರ್ದು. ಒಂದ್ಸಲ ಬೀಳ್ತೀವಿ ನಾವು, ಯಾವಾಗಲೇ ಆಗಲಿ ಬಿದ್ದಿದ್ದನ್ನು ತುಳಿಯೋರು ಜಾಸ್ತಿ ಜನ ಇರ್ತಾರೆ. ಆವಾಗ ತುಳಿಲಿಕ್ಕೆ ಅವಕಾಶ ಕೊಡಬಾರ್ದು ನಾವು. ಮತ್ತೆ ನಾವು ಎದ್ದು ನಿಂತಾಗ ಮಾತ್ರ ನಾವು ಮುಂದೆ ಎದ್ದು ನಿಲ್ತೀವಿ ಹೊರತು ಮತ್ತೆ ಬೀಳ್ತೀವಿ ಅಂತ ಭಯ ಪಟ್ಕೊಂಡು ಬೀಳ್ತಾ ಹೋದರೆ ನಾವು ಬೀಳ್ತಾನೆ ಹೋಗ್ತೀವಿ. ಆ ಒಂದು ಕೆಲಸ ದಯವಿಟ್ಟು ಯಾರೂ ಮಹಿಳೆಯರು ಮಾಡಬಾರ್ದು. ನಾವು ಬೀಳೋರು ತುಳಿಯೋರು ಜನ ತುಂಬ ಜನ ಇರ್ತಾರೆ, ಆದರೆ ಎತ್ತಿ ಹಿಡಿಯೋರು ಕೆಲವೇ ಜನ. ಆ ಒಂದು ಅವಕಾಶ ಇತ್ತು ಅಂದಾಗ ನಾವು ಎದ್ದು ಮೇಲೆ ನಿಂತು ನಾವು ಧೈರ್ಯವಾಗಿ ಹೋಗಬೇಕೇ ಹೊರತು ಎಂಥ ಕಷ್ಟನೇ ಬರಲಿ ಸಹಿಸ್ಕೋಬೇಕು. ಸಹಿಸ್ಕೊಂಡು ನಾವು ಒಂದು ಕೆಲಸ ಉದ್ಯೋಗ ಮಾಡ್ಕೊಂಡು ಹೋದ್ವಿ ಅಂದರೆ ನಾವು ಅವಾಗ ಸಕ್ಸಸ್ ಆಗ್ತೀವಿ. ಈಗ ಕೆಲವೊಬ್ಬರು ಮಾಡ್ತೀವಿ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾರೆ, ಏನೋ ಒಂದು ಕಾರಣ ಆರೋಗ್ಯ ತಪ್ಪಿತು ಅದು ತಪ್ಪಿತು ಅಂತ ಬಿಟ್ಬಿಡ್ತಾರೆ. ಆಗ ಒಬ್ರಿಗೆ ತಮಗೆ ಆರೋಗ್ಯ ತಪ್ಪಿತು ಅಂದರೆ ಬೇರೆ ಮಹಿಳೆಯರನ್ನ ಸಹಕಾರ ಇಟ್ಕೊಂಡು ಕೂಡಿಸಿ ಅವ್ರ ಜೊತೆ ಮಾಡಿಸ್ಕೊಂಡು ಅದನ್ನು ಮುಂದುವರಿಸೋದು ಕಲಿಬೇಕೇ ಹೊರತು ಅದು ಸಂಸ್ಥಾನ ಬಿಡಬಾರ್ದು. ಒಂದು ಮಾಡ್ಕೊಂಡು ಹೋದ್ವಿ ಅಂದಮೇಲೆ ಅದನ್ನು ಸಾಧಿಸ್ಬೇಕು. ಎಷ್ಟೇ ಕಷ್ಟಗಳು ಬರ್ತವೆ, ಎಲ್ಲದಕ್ಕೂ ಒಂದು ಸಾಧನೆ ಮಾಡಬೇಕು ಅಂದರೆ ಅನೇಕ ಕಷ್ಟಗಳು ಬರ್ತವೆ. ಅದನ್ನೆಲ್ಲ ಸಾಧಿಸಿದರೆ ಮಾತ್ರ ಇದು ಹೆಣ್ಮಕ್ಳಿಗೆ ಸಾಧನೆ ಆಗ್ತದೆ. ಹೆಣ್ಮಕ್ಳು ಯಾವಾಗಲೂ ನಾ ಹೇಳಿದ್ನಲ್ಲ, ಅವಳದು ಮೂರು ಸ್ಟೇಜ್ ಬರ್ತದೆ. ಈಗ ದೇವಿಗೇನು ಮೂರು ಥರ ಪೂಜೆ ಮಾಡ್ತಾರೆ, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಂಜೆಗೊಂದು. ಹಾಗೇನೆ ಹೆಣ್ಮಗಳು ಅಂದರೆ ಹೆಣ್ಣು ಯಾವಾಗಲೂ ಒಂದು ಮನೆಯಲ್ಲಿ ಮಗುವ ತವ್ರ ಮನೆಯಲ್ಲಿರುವವರೆಗೂ ಮಗಳಾಗಿ ಮಮತೆಯಿಂದ ಬೆಳೀತಾಳೆ, ಗಂಡನ ಮನೆಯಲ್ಲಿ ಹೋಗಿ ಒಂದು ಗೃಹಿಣಿ ಆಗ್ತಾಳೆ, ಮತ್ತು ಮುಂದೆ ಅವಳೊಂದು ತಾಯಿ ಆಗ್ತಾಳೆ. ಇವು ಮೂರನ್ನು ಹೆಣ್ಣನ್ನು ಹೆಂಗೆ ನಿಭಾಯಿಸ್ಬೇಕು ಅಂದರೆ ಮೊದಲು ಅವಳಲ್ಲಿ ಬರೋದು ಸಹನಾ ಶಕ್ತಿ ಬರಬೇಕು. ಆ ಸಹನೆ ಕಳ್ಕೊಂಡ್ಲು ಅಂದರೆ ಅವಳು ಎಲ್ಲನೂ ಕಳ್ಕೊಳ್ತಾಳೆ. ಮತ್ತು ಇನ್ನೊಂದು, ಎಲ್ರಿಗೂ ಅವಳು ನಮ್ರತಳಾಗಿರಬೇಕು. ಅಂದರೆ ಜೋರು ಬಾಯಿ ಮಾಡೋದು, ಚೀರಾಡೋದು, ಯಾರು ಏನಾರಂದರೆ ತಿರುಗನ್ನೋದು, ಎಲ್ರಿಗೂ ಕೆಟ್ಟ ಶಬ್ದದಿಂದ ಬೈಯೋದು, ಇದನ್ನು ಮಾತ್ರ ಹೆಣ್ಮಕ್ಳು ಮಾಡಬಾರ್ದು. ಇದು ಮಾಡೋದ್ರಿಂದ ಅವ್ರಿಗೆ ಅದು ಶ್ರೇಯಸ್ಸಲ್ಲ. ಮತ್ತು ಮನೆಯಲ್ಲಿ ಯಾವಾಗಲೂ ಶಾಂತತೆ ಕಾಪಾಡ್ಕೋಬೇಕು. ಸೈಲೆಂಟ್ ಅಂದರೆ ಸೈಲೆಂಟ್ ಇರಬೇಕು. ಹಂಗೆ ಸೈಲೆಂಟ್ ಅಂದರೆ ಸುಮ್ಮನೆ ಕೂರೋದಲ್ಲ, ಒಂದು ಉಲ್ಲಾಸದ ಮನೆ ಇರಬೇಕು. ಆಗ ಮಾತ್ರ ಒಂದು ಮನೆ ನಂದಗೋಕುಲ ಆಗಿರ್ತದೆ.
ಇನ್ನೊಂದು, ಎಲ್ಲ ಮಹಿಳೆಯೂ ಯಾವುದೇ ಇರಲಿ, ಯಾವುದೇನೇ ಇದು ಮಾಡಲಿ, ಫೇಸ್ ಮಾಡುವಾಗ ಒಂದು ಸಿಟ್ಟು ಸಿಡುಕು ಇರದೇನೆ ನಗು ಮುಖದಲ್ಲಿ ಫೇಸ್ ಮಾಡಿದ್ಲು ಅಂದರೆ ಅವಳು ಯಾವುದೇ ಕಷ್ಟ ಇದ್ದರೂ ನಿಭಾಯಿಸ್ತಾಳೆ. ಇದನ್ನು ನಾವು ಒಂದು ಮಹಿಳೆ ನೋಡಿದ ತಕ್ಷಣ ಹೇಳ್ಬಿಡ್ಬೋದು, ಆಕೆ ಎಲ್ಲ ಫೇಸ್ ಮಾಡ್ತಾಳೆ ಅಂತ ನಾನು ನನ್ನ ಅನುಭವದಿಂದ ನಾನು ಗುರುತಿಸ್ತೀನಿ. ಒಂದು ಮಹಿಳೆ ಯಾವುದೇ ಒಂದು ಇದು ಇರಲಿ, ಕಷ್ಟ ಇರಲಿ ಸುಖ ಇರಲಿ, ಯಾವಾಗಲೂ ಒಂದೇ ಥರ ಫೇಸ್ ಮಾಡಬೇಕು. ಆದರೆ ಅಳ್ತಾ ಕೂಡಬಾರ್ದು. ಕಷ್ಟ ಬಂತು ಅಂತ ಅಳ್ತಾ ಕೂಡಬಾರ್ದು. ಅದಕ್ಕೇನಾದರೂ ಮಾರ್ಗ ಇದೇನಾ ಹುಡುಕಬೇಕು. ಹುಡುಕಿ ಅಲ್ಲಿಂದ ನಾವು ಅದನ್ನು ಉಸುಳ್ಕೊಂಡು ಮುಂದೆ ಬಂದರೆ ಮಾತ್ರ ನಾವೊಂದು ಸಕ್ಸಸ್ ಕಾಣ್ತೀವಿ. ಹೆಣ್ಮಕ್ಳು, ನಾನು ಹೆಣ್ಮಕ್ಳಲ್ಲಿ ಹೇಳೋದಿಷ್ಟೇ, ಯಾರೇ ಇರಲಿ, ನೌಕರಿ ಮಾಡೋರೇ ಇರಲಿ, ನೌಕರಿ ಮಾಡದೇ ಇರೋರೇ ಇರಲಿ, ಅವರು ತಮ್ಮ ಆತ್ಮಬಲನ ಕಳ್ಕೊಬಾರ್ದು. ಆತ್ಮಬಲದಿಂದನೇ ಎಲ್ಲನೂ ಸಿದ್ಧಿ ಆಗ್ತದೆ. ಭಾಳ ಇಂಪಾರ್ಟೆಂಟ್ ಅಂದರೆ ಅವ್ರ ಆತ್ಮಬಲ. ಈಗ ಒಬ್ಬರು ಕೆಡ್ಸೋರು ಇರ್ತಾರೆ, ಒಬ್ಬರು ಒಳ್ಳೆಯದನ್ನು ಮಾಡೋರು ಇರ್ತಾರೆ. ಯಾವಾಗ ನಮಗೆ ಅದು ನಮಗೆ ಕೆಡಿಸ್ತಾ ಇದ್ದಾರೆ ಅಂದಾಗ ಅವರಿಂದ ದೂರ ಸರ್ಕೊಂಡ್ಬಿಡ್ಬೇಕು. ಯಾರ ಜೊತೆ ನಮಗೆ ಚೆನ್ನಾಗಿ ರಿಲೇಷನ್ ಅದ, ಯಾರು ನಮಗೆ ಅನುಕೂಲ ಮಾಡಿಕೊಡ್ತಾರೆ ಅಂದಾಗ ನಾವು ಆ ಅನುಕೂಲತೆಗಳನ್ನು ನಾವು ಅಳವಡಿಸ್ಕೊಂಡು ಅದನ್ನು ನಾನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಹೋಗಬೇಕು. ಮತ್ತು ಯಾರೇ ಒಂದು ಮನಸ್ಸಲ್ಲಿ ಇಟ್ಕೊಂಡು ಕೂಡಬಾರ್ದು. ನನಗೆ ಕಷ್ಟ ಇದೆ ಅಂದಾಗ ಇನ್ನೊಬ್ಬರ ಹತ್ರ ಶೇರ್ ಮಾಡಿಕೊಂಡ್ರೆ ಅವ್ರು ಯಾರೇ ಒಂದು ಇದು ಇರಲಿ, ತಮಗೆ ಇಚ್ಛೆ ಇದ್ದಷ್ಟು ಹೆಲ್ಪ್ ಮಾಡೇ ಮಾಡ್ತಾರೆ ಜನ. ಇದನ್ನು ಎಲ್ಲರ ಹತ್ರನೂ ಶೇರ್ ಮಾಡಿಕೊಂಡು, ಎಲ್ಲರ ಹತ್ರನೂ ಅಲ್ಲ, ತಮಗೆ ಆತ್ಮೀಯರ ಹತ್ರ ಶೇರ್ ಮಾಡಿಕೊಂಡ್ರು ಅಂದರೆ ಅವರು ಹೆಲ್ಪ್ ಮಾಡೇ ಮಾಡ್ತಾರೆ, ಯಾರೂ ಮಾಡದೇ ಇರಲ್ಲ. ಎಲ್ಲ ಮಹಿಳೆಯರು ಮುಂದೆ ಬರಬೇಕು, ಅಬಲೆಯರಾಗಬಾರ್ದು. ಎಲ್ಲರೂ ಸ್ವಂತ ದುಡಿಮೆಯಲ್ಲಿ ಮಾಡಿಕೊಂಡು ಒಂದು ಆದರ್ಶ ಮಹಿಳೆ ಆಗಿರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈಗ ಒಬ್ಬಳು ಲೇಡಿ ವರ್ಕಿಂಗ್ ವುಮೆನ್ ಇರ್ತಾಳೆ, ಅವಳಿಗೆ ಮಗು ಇರ್ತದೆ, ಮತ್ತು ಚಿಕ್ಕ ಮಕ್ಕಳಿರುವಾಗ ಅವಳು ಸ್ವಲ್ಪ ದಿನ ರಜಾ ತಗೊಳ್ತಾಳೆ. ಬಟ್ ರಜಾ ತಗೊಂಡ್ರು ಅವಳಿಗೆ ಮಗು ಸ್ವಲ್ಪ ದೊಡ್ಡದಾದ್ಮೇಲೆ ಅವಳು ಜಾಬ್ ಮಾಡಲೇಬೇಕು. ಅರ್ನ್ ಮಾಡದೇ ಇದ್ದರೆ ಅನಿವಾರ್ಯ. ಒಬ್ರದೇ ಈಗಿನ ಜೀವನದಲ್ಲಿ ಒಬ್ರದಿಂದನೇ ಫ್ಯಾಮಿಲಿ ಸಾಕೋಕೆ ಆಗೋದಿಲ್ಲ. ಆವಾಗ ಅವಳು ಏನನ್ನು ಆಶ್ರಯಿಸಬೇಕು? ಆಕಿ ಒಂದು ಆತ್ಮಬಲ ಕಳ್ಕೊಬಾರ್ದು. ಆವಾಗ ಯಾರಾದರೂ ಒಳ್ಳೆಯವ್ರ ಜೊತೆ ಆಕಿ ನಮ್ರತೆಯಿಂದ ಮಾತಾಡಿದರೆ ಆಕಿಗೆ ಒಳ್ಳೆಯವ್ರ ಜನ ಸಿಕ್ಕೇ ಸಿಗ್ತಾರೆ ಆ ಮಗುನ ನೋಡ್ಕೊಳ್ಳಿಕ್ಕೆ. ಆವಾಗ ಆ ಮಗುನ ನೋಡಿಕೊಂಡ್ರೆ ಅವಳು ಬರೋ ಟೈಮ್ವರೆಗೂ ಆ ಮಗುನ ನೋಡ್ಕೊಳ್ಳಿಕ್ಕೆ ಅವರನ್ನು ವ್ಯವಸ್ಥಿತವಾಗಿ ಇಡಬೇಕು. ಆ ಮಗುನ ನೋಡಿಕೊಂಡು ಅವ್ರು ಮೊದಲು ನೋಡಬೇಕು, ಅವ್ರು ಚೆನ್ನಾಗಿ ಇಟ್ಕೋತಾರೋ ಇಲ್ಲೋ ಅನ್ನೋದನ್ನ ಮೊದಲು ಗಮನಿಸಬೇಕು. ಈಗ ಕೆಲವೊಬ್ಬರು ಮಹಿಳೆಯರು ನಾವು ಇಟ್ಕೋತೀವಿ ಅಂತ ಹೇಳ್ಬಿಟ್ಟು ಮಗು ಕೊಟ್ಟಿದ್ದನ್ನೆಲ್ಲ ತಾವು ತಿಂದು ಮಗುನಿಗೆ 2-4 ದಿನದಲ್ಲೇ ಆರಾಮ್ ತಪ್ಪೋ ಹಾಗೆ ಮಾಡ್ತಾರೆ, ಅಂಥವ್ರು ಇರ್ತಾರೆ. ಇನ್ನು ಕೆಲವರು ತಮಗೆ ನಮ್ಗೆ ಕೊಟ್ಟಿದ್ದಾರೆ ಅನ್ನೋ ಒಂದು ವಿಶ್ವಾಸದಿಂದ ತುಂಬ ಚೆನ್ನಾಗಿ ಮಕ್ಕಳನ್ನ ನೋಡ್ಕೋತಾರೆ. ಅವ್ರದ್ದು ಅಟ್ಯಾಚ್ಮೆಂಟ್ ಇಷ್ಟಿರುತ್ತೆ ಅಂದರೆ ನಾಳೆ ಮಗು ತಾಯಿ ಹತ್ರ ಬರಲಾರ್ದಂಗೆ ಅಷ್ಟು ಚೆನ್ನಾಗಿ ಅಟ್ಯಾಚ್ಮೆಂಟು. ಆಗ ಅವ್ರ ಮಕ್ಕಳು ಏನಿರ್ತಾರೆ, ಅಮ್ಮ ಹೋಗ್ತಾಳೆ ಅಂದ ತಕ್ಷಣ ಅವ್ರ ಜೊತೆ ಅಡ್ಜಸ್ಟ್ ಆಗಿಬಿಡ್ತಾರೆ. ಅಷ್ಟು ಚೆನ್ನಾಗಿ ಇರೋ ಮಹಿಳೆನೂ ಇದ್ದಾರೆ. ಈಗ ಉದ್ಯೋಗ ಇಲ್ಲದ ಮಹಿಳೆಯರು ಅದನ್ನು ಅವಲಂಬಿಸ್ಬೋದು. ಕೆಲವೊಬ್ಬರು ಮಹಿಳೆಯರು ಬೇರೆ ನೌಕರಿ ಇರೋ ತಾಯಿಗಳಿಗೆ ಅವರು ಹೋಗಿ ಕೆಲಸ ಮಾಡಿ ಆ ಮಗುನ ನೋಡಿಕೊಂಡು ಕೊಟ್ಟರೆ, ಈಗಿಂದಿದ್ರಲ್ಲಿ ಒಂದು ಒಳ್ಳೆ ಆಫೀಸರ್ ಇದ್ದವಳು ನನಗೆ ಗೊತ್ತಿರೋ ಹಾಗೆ 10,000ವರೆಗೂ ಒಂದು ಮಗುನ ನೋಡ್ಕೊಳ್ಳಿಕ್ಕೆ ಕೊಡ್ತಾರೆ. ಬೆಳಗ್ಗೆ ಬಂದು ಸಂಜೆವರೆಗೂ ಅವ್ರ ಮನೆಯಲ್ಲೇ ಇರಬೇಕು. ಮಗುನ ನೋಡಿಕೊಂಡು ಅವ್ರ ಡ್ಯೂಟಿಯಿಂದ ಬಂದ ತಕ್ಷಣ ಅವ್ರ ಮಗು ಕೊಟ್ಟು ಅವ್ರ ಮನೆಗೆ ಹೋಗ್ತಾರೆ. ಅವರು ಒಂದು ಒಳ್ಳೆ ಆಫೀಸರ್ ಇರ್ತಾರೆ, 10,000 ಕೊಡ್ಬಲ್ಲು. ಆದರೆ ಬೇರೆ ಅಷ್ಟು ಕೊಡ್ಲಿಕ್ಕೆ ಆಗ್ಲಾರ್ದವಳಿದ್ಲು ಅಂದರೆ ಒಂದು ಬಿಟ್ಟು ಎರಡು ಮಕ್ಕಳನ್ನ ನೋಡ್ಕೊಳ್ಳೋಂಥವ್ರನ್ನ ನೋಡ್ಕೋಬೇಕು. ಒಬ್ರು ಬಿಟ್ಟು ಇನ್ನೊಬ್ರು ಇಬ್ಬರು ಶೇರ್ ಮಾಡಿಕೊಂಡು ಆ ಮಗುನ ಒಂದು ಕಡೆ ಇಟ್ಟು ಆ ಮಗುನ ವ್ಯವಸ್ಥೆ ಮಾಡಿ ಅದನ್ನು ನೋಡ್ಬೇಕು. ಯಾಕಂದರೆ ಮಗುಗೆ ಮಾತ್ರ ಈಗಿಂದು ಪೂರ್ಣ ಕುಟುಂಬ ಇತ್ತು ಅಂದರೆ ಇನ್ನೊಬ್ರು ಇನ್ನೊಬ್ರು ನೋಡ್ಕೊಳ್ತಾರೆ. ಈಗೆಲ್ಲ ಒಂದೇ ಸಿಂಗಲ್ ಫ್ಯಾಮಿಲಿ ಇರೋದ್ರಿಂದ ಅವ್ರವ್ರದ್ದು ಅವ್ರವ್ರಿಗೆ ಮತ್ತು ಎಲ್ಲಾನು ಯಾರೂ ಯಾರ ಜೊತೆ ಅಡ್ಜಸ್ಟ್ ಆಗ್ಲಾರ್ದಂಥ ಸಂಬಂಧಗಳು ಈಗ. ಅದೇ ಹೇಳ್ತಾರೆ ಮೊದಲು ಸಿದ್ದೇಶ್ವರ ಸ್ವಾಮಿಗಳು ಏನು ಹೇಳ್ತಾರೆ, ನಮ್ಮದು ಸಂಬಂಧಗಳು ಬಹಳ ಮುಖ್ಯ, ಸಂಬಂಧಗಳನ್ನ ಕಳ್ಕೊಬಾರ್ದು ಅಂತ ಹೇಳ್ತಾರೆ. ಆ ಸಂಬಂಧಗಳು ಒಂದ್ಸಲ ಕಳೆದೋಯ್ತು ಅಂದರೆ, ಮನಸ್ಸು ಹೊಡೀತು ಅಂದರೆ ಕಳೆದೋಗ್ತದೆ. ಆ ಮನಸ್ಸು ಹೊಡಿದಾರ್ದಂಗೆ ನಡ್ಕೋಬೇಕು ಅಂತ ಹೇಳ್ತಾರೆ. ಮನಸ್ಸು ಹೊಡಿಲಾರ್ದಂಗೆ ಹೆಂಗೆ ನಡ್ಕೋಬೇಕು? ಯಾರೇ ಏನೇ ಅಂದ್ರೂ ಅಲ್ಲಿ ಸಹನೆ ಇರಬೇಕು. ಒಂದು ಮಾತಂದ್ರು ಅಂದರೆ ಅದು ಹೌದು, ನನ್ನವರೇ ಅಂದರೆ ಅನ್ನೋದನ್ನ ಸುಧಾರಿಸ್ಕೊಂಡು ಹೋಗ್ಬಿಡ್ಬೇಕು. ಆಗ ಮಾತ್ರ ಅಲ್ಲಿ ನಮ್ಮದು ಸಂಸಾರದಲ್ಲಿ ಕುಟುಂಬ ವಿಭಜನೆ ಆಗದೇ ಇರ್ತದೆ. ಇವ್ರು ಹಂಗಂದ್ರು ಅವ್ರು ಹಂಗಂದ್ರು ಅಂದಾಗ ವಿಭಜನೆ ಆಗ್ತದೆ. ವಿಭಜನೆ ಆದಾಗ ಮಾತ್ರ ಒಬ್ರಿಗೊಬ್ರಿಗೆ ಕೋಆಪ್ರೇಷನ್ ಇರಲ್ಲ, ಒಬ್ಬಳೇ ಫೇಸ್ ಮಾಡಬೇಕಾಗ್ತದೆ. ಸಿಂಗಲ್ ಫ್ಯಾಮಿಲಿ ಇದ್ದವರು ಮಹಿಳೆ ತುಂಬಾ ಕಷ್ಟ ಫೇಸ್ ಮಾಡಬೇಕು ಮಕ್ಕಳು ದೊಡ್ಡವಾಗೋವರೆಗೂ. ಆ ಮಕ್ಕಳು ದೊಡ್ಡವಾದ್ಮೇಲೆ ಅವ್ರಿಗೆ ಹೆಂಗೆ ಕಲಿಸ್ಬೇಕು ಅಂದರೆ ಆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡಬೇಕು. ಈಗ ತಂದೆನೂ ಜಾಬು ತಾಯಿನೂ ಜಾಬು ಅಂದಾಗ ಮಗು ತಾನು ಒಂದೇ ಆಗಿ ಬೇರೆಯವ್ರ ಜೊತೆ ಬೆಳೀತದೆ. ಆಗ ಆ ಮಹಿಳೆ ಆಫೀಸಿಂದ ಬಂದ ತಕ್ಷಣ ಆ ಮಗುನ ನೋಡಿದ ತಕ್ಷಣ ಅವಳು ಆಫೀಸಲ್ಲಿ ಸುಸ್ತಾಗಿ ಬಂದಿರ್ತಾಳೆ. ಆದರೂ ಮಗುನ ನೋಡಿದ ತಕ್ಷಣ ಎಲ್ಲೋ ರಿಲ್ಯಾಕ್ಸ್ ಆಗ್ತದೆ ಅವಳಿಗೆ. ರಿಲ್ಯಾಕ್ಸ್ ಆದಮೇಲೆ ಆ ಮಗು ಸ್ಟಡಿ ಏನು ಮಾಡಿದೆ ಮೊದಲು ನೋಡ್ತಾಳೆ. ಅವ್ರನ್ನೆಲ್ಲ ಒಬ್ಬ ಆಯಾ ಚೆನ್ನಾಗಿ ಇಟ್ಕೊಂಡಿದ್ಲು ಸರಿ, ಇಟ್ಕೊಳ್ಳಿಲ್ಲ ಅಂದರೆ ಅವಳಿಗೆ ಆಫೀಸಲ್ಲಿಂದು ಟೆನ್ಷನ್ನು, ಮುಂದೆ ಸಂಜೆ ಅಡುಗೆ ಮಾಡಬೇಕು ಅನ್ನೋದು ಒಂದು ಟೆನ್ಷನ್ನು, ಇನ್ನೊಂದು ಆ ಮಗು ಈಗಾಯ್ತಲ್ಲ ಅನ್ನೋದು ಇನ್ನೊಂದು ಟೆನ್ಷನು. ಈ ಎಲ್ಲ ಟೆನ್ಷನ್ ಇದ್ದಾಗ ಗಂಡ ಆದವನು ತುಂಬ ಸಹಕಾರ ಕೊಡಬೇಕು. ಗಂಡ ಸಹಕಾರ ಕೊಡದಿದ್ರೆ ಅವಳದು ಆರೋಗ್ಯನೇ ಕೆಟ್ಟೋಗ್ತದೆ. ಆವಾಗ ಅವಳು ಭಾಳ ನಿಶಕ್ತಳಾಗ್ತಾಳೆ, ಆರೋಗ್ಯದಿಂದ ಪೂರ್ಣ ನಿಶಕ್ತಳಾಗ್ತಾಳೆ. ಆ ಒಂದು ಅವಕಾಶ ಮಾಡದೆ ಇರಲಿ ಅಂತ ನಾನು ಎಲ್ಲ ನೌಕರಿಯಸ್ಥರು ದಂಪತಿಗಳಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಎಲ್ಲ ಪ್ರತಿಯೊಬ್ಬ ನೌಕರಿ ಮಾಡೋ ದಂಪತಿಗಳ ಗಂಡಂದರು ಆ ಒಂದು ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಎಲ್ಲದಕ್ಕೂ ಕೋಪ್ರೇಟ್ ಮಾಡಬೇಕು, ಮಹಿಳೆಯರಿಗೆ, ಹೆಂಡತಿಯರಿಗೆ ಕೋಪ್ರೇಟ್ ಮಾಡಬೇಕು. ಅವಳು ಒಂದು ಮಹಿಳೆ ತಾನು ಒಬ್ಳ ಕೈಲೇ ಸಾಧನೆ ಮಾಡ್ಲಿಕ್ಕಾಗಲ್ಲ.
ಈಗ ಮನೆಯೂ ನೋಡ್ಕೋಬೇಕು, ಮಗುನೂ ನೋಡ್ಕೋಬೇಕು, ಆಫೀಸ್ಗೂ ಹೋಗ್ಬೇಕು. ಈಗಿನ ಕೆಲವೊಬ್ರಿಗೆ ವರ್ಕ್ ಫ್ರಮ್ ಹೋಮು ಮನೇಲಿ ಮಾಡ್ತಾರೆ. ಮನೇಲಿ ಮಾಡಿದ್ರು ಅವ್ರಿಗೆ ಸಿಕ್ಕಾಪಟ್ಟೆ ಟೆನ್ಷನ್ ಇರುತ್ತೆ. ಮಗು ಓದಲಿಲ್ಲ ಅಂದ್ರೆ ಒಂದು ಟೆನ್ಷನ್ನು, ಮಗುಗೆಲ್ಲ ಸರಿಯಾಗಿ ಶಿಕ್ಷಣ ಕೊಡಬೇಕು. ಈಗಿನ ಮೇನ್ ಬೇಸ್ ಇರೋದೇ ಮಗುಗೆ ಶಿಕ್ಷಣ. ಈಗ ಒಂದೇ ಮಗು ಇರಲಿ, ಎರಡೇ ಮಗು ಇರಲಿ, ಎರಡು ಮಕ್ಕಳು ಮಾಡ್ಕೊಳ್ಳೋದೇ ಕಡಿಮೆ ಆಗಿದೆ. ಒಂದೇ ಮಗು, ಒಂದು ಮಗುಗೆ ಚೆನ್ನಾಗಿ ಶಿಕ್ಷಣ ಕೊಟ್ಟರು ಅಂದರೆ ಮಾತ್ರ ಅವಳು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗ್ತಾಳೆ, ಒಳ್ಳೆ ವ್ಯಕ್ತಿ ಆಗ್ತಾನೆ. ಇಲ್ಲ ಅಂದರೆ ಅವಳು ಒಳ್ಳೆ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮೊದಲು ಸಂಸ್ಕಾರ ಮೊದಲು ಮುಖ್ಯ. ಸಂಸ್ಕಾರ ಇಲ್ದೇ ವಿದ್ಯೆನೂ. ಈಗ ಮಹಿಳೆ ಎಲ್ಲ ಕೆಲಸ ಮಾಡಿಕೊಂಡು ಮತ್ತು ಮಕ್ಕಳನ್ನ ನೋಡಿಕೊಂಡು ಉದ್ಯೋಗ ಮಾಡಬೇಕು ಅನ್ನೋರು, ಅಥವಾ ಕೆಲವೊಬ್ಬರು ನೌಕರಿಗೆ ಹೋಗೋ ಮಹಿಳೆನೂ ಇರ್ತಾಳೆ. ಅವರೆಲ್ಲ ಟೈಮನ್ನು ಹೆಂಗೆ ಮ್ಯಾನೇಜ್ ಮಾಡಬೇಕು? ಕೆಲವೊಬ್ಬರು ಮಹಿಳೆ ಮನೆಯಲ್ಲೇ ಮಕ್ಕಳಿಗೆ ಡಬ್ಬೆ ಕಟ್ಟಿ ಎಲ್ಲ ಮಾಡಿಕೊಂಡು ವರ್ಕ್ ಫ್ರಮ್ ಹೋಮ್ ಕೆಲಸ ಮಾಡ್ತಾಳೆ. ಅವಳು ಮಕ್ಕಳಿಗೆ ಸ್ಕೂಲ್ನಲ್ಲಿ ಯಾವುದೇ ಥರದ್ದು ಕೆಲವೊಂದು ಸ್ಕೂಲ್ಗಳಲ್ಲಿ ಇರ್ತವೆ ಟಿಫಿನ್, ಅಲ್ಲೇ ಊಟ ಇರ್ತದೆ. ಕೆಲವೊಬ್ರಿಗೆ ಇರಲ್ಲ, ಕೆಲವರು ಮನೆಯಲ್ಲೇ ಕಟ್ಟಿ ಕಳಿಸಿರ್ತದೆ. ಆವಾಗ ಮಹಿಳೆ ನೆಗ್ಲೆಕ್ಟ್ ಮಾಡ್ಕೋಬಾರ್ದು ಮಕ್ಕಳಿಗೆ ಸರಿಯಾದ ಊಟ. ಈಗ ದೊಡ್ಡ ದೊಡ್ಡ ಊರಲ್ಲಿದ್ದಲ್ಲೇ ಬೆಳಗ್ಗೆ ಹೋದವರು ಮತ್ತೆ ಸಂಜೆಗೆ ಬರ್ತಾರೆ, ಅವ್ರಿಗೆ ಎರಡೆರಡು ಡಬ್ಬೆ ಕಟ್ಟಬೇಕು. ಆವಾಗ ಅವಳು ಬೆಳಗ್ಗೆ ಬೇಗನೆ ಎದ್ದು ತನ್ನ ಕೆಲಸ ಬೇರೆದನ್ನು ಬದಿಗಿಟ್ಟು ಮಕ್ಳದ್ದು ಮಾತ್ರ ಅಚ್ಚುಕಟ್ಟಾಗಿ ಅವರಿಗೆ ಟಿಫಿನ್ ಮಾಡಿ ಎರಡು ಡಬ್ಬೆ ಮಾಡಿ ಅವ್ರಿಗೆ ಕಳಿಸ್ಬೇಕು. ಇದಕ್ಕೆ ಆಲಸ್ಯ ಮಾಡ್ಕೋಬಾರ್ದು. ರಾತ್ರಿಗೆ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಬೆಳಗ್ಗೆ ಎಲ್ಲ ಬಿಸಿಯಾಗಿ ಮಾಡಿಕೊಟ್ಟು ಚಪಾತಿ ದಿನಾನು ಮಕ್ಕಳಿಗೆ ಚಪಾತಿ ಕೊಡೋದೇ ಒಳ್ಳೆಯದು. ಬರೀ ಒಂದು ತಿಂಡಿ ಮಾಡಿದೆ, ಬ್ರೆಡ್ ಕೊಟ್ಟೆ, ಇದು ಎಲ್ಲ ಸರಿ ಅನ್ಸಲ್ಲ. ಒಂದು ಬಾಜಿ, ಒಂದು ಟಿಫಿನ್ ಇದ್ದರೂ ಕೂಡ ಒಂದು ಚಪಾತಿನ ಕಳಿಸೋದು ಒಳ್ಳೆಯದು. ಮಕ್ಕಳದು ಈಗ ಆಹಾರ ಚೆನ್ನಾಗಿ ತಿಂದರು ಅಂದರೆ ಅವ್ರ ವಿದ್ಯೆ ಆಗಲಿ ಮನಸ್ಸು ಮೈಗೆ ಹತ್ತುತ್ತದೆ. ಹೊರಗಿಂದೆ ತಿಂದು ಅದು ತಿಂದೆ ಕಚ್ಚಾ ಪುಚ್ಚಿ ತಿಂದು ಅಂದರೆ ಅದು ಎಲ್ಲ ಆರೋಗ್ಯ ಕೆಟ್ಟು ಹೋಗ್ತದೆ. ಮಕ್ಕಳಿಗೆ ಆರೋಗ್ಯ ಕೆಟ್ಟಿತು ಅಂದರೆ ಓದೋದ್ರಲ್ಲಿ ನಿಶಕ್ತರಾಗ್ತಾರೆ. ಇದರಿಂದ ಮಹಿಳೆಯರು ಆದಷ್ಟು ತಮ್ಮ ಗಮನನ, ತಮ್ಮ ಟೈಮನ್ನು ಹೇಗೋ ಒಂದು ಸ್ವಲ್ಪ ಇಟ್ಕೊಂಡು ಮೊದಲು ಆ ಕೆಲಸ ಮಾಡಿ ಮಗುನ ಮುಗಿಸ್ಕೊಂಡು ಆಮೇಲೆ ಬೇರೆ ಕೆಲಸಗಳನ್ನ ಮಾಡ್ಕೋಬೇಕು. ಈಗ ಕೆಲವೊಬ್ಬರು ಮನೆಯಲ್ಲೇ ಉದ್ಯೋಗ ಮಾಡೋರು ಇರ್ತಾರೆ, ಏನೂ ಓದಿರಲ್ಲಪ್ಪ, ಮನೆಯದೆಲ್ಲ ಕೆಲಸ ಮಾಡ್ಕೋಬೇಕು, ತುಂಬಿ ಸಂಸಾರ ಇರ್ತದೆ ಅಂಥವ್ರು ಕೂಡ ಕೆಲಸ ಮಾಡೋರು ಮಹಿಳೆಯರು ಅನೇಕ ಜನ. ಈಗ ಮನೆ ಕೆಲಸ ಮಾಡ್ಬೇಕಂದ್ರೆ ಅವ್ರು ಬೆಳಗ್ಗೆ ಎದ್ಕೊಳ್ತಾರೆ, ಎದ್ದು ಮನೆಯದೆಲ್ಲ ಮುಗಿಸ್ಕೊಂಡು ಬಿಡ್ತಾರೆ. ಅದಕ್ಕೆ ಗಂಡರ ಸಹಕಾರ ಬಹಳ ಮುಖ್ಯವಾಗಿರ್ತದೆ. ಮನೆ ಕೆಲಸ ಬೇಗ ಮುಗಿಸ್ಕೊಂಡು ತಮ್ಮದು ಉದ್ಯೋಗದ್ದು ಏನಿರ್ತದೋ ಅದನ್ನು ಇದನ್ನು ಮಾಡ್ಕೊಂಡು ಕೊಡ್ತಾರೆ. ಅವ್ರು ಆದಷ್ಟು ಬೇಗ ಕೆಲಸ ಮಾಡೋದು ಕಲಿಬೇಕು. ಆಲಸ್ಯದಿಂದ ಕುತ್ಕೊಂಡೆ ಹಿಂಗೆ ಹರಟೆ ಹೊಡೆದೆ, TV ನೋಡಿದೆ, ಇದನ್ನು ಮಾಡ್ಕೊಂಡು TV ನೋಡುವಾಗ ಮನೋರಂಜನೆಗೆ ನೋಡಬೇಕು, TV ನೋಡಬಾರ್ದು ಅಂತಲ್ಲ, ಅದನ್ನೇ ಹವ್ಯಾಸವಾಗಿರಬಾರ್ದು. TV ನೋಡೋದು ಹವ್ಯಾಸ ಆಗಬಾರ್ದು, ಮನೋರಂಜನೆಗೆ ಸ್ವಲ್ಪ ಮಾತ್ರ ನೋಡಬೇಕು, ಹವ್ಯಾಸ ಮಾಡಬಾರ್ದು, ಹವ್ಯಾಸ ಆಗಬಾರ್ದು. ಈಗ ಕೆಲವೊಬ್ರು ಏನಿಲ್ಲ, ಬೆಳಗ್ಗೆ ನೋಡಿ ಸೀರಿಯಲ್ಲು, ರಾತ್ರಿ ಮತ್ತೆ ಬೇರೆ ಸೀರಿಯಲ್ಲು, ದಿನ ಪೂರ ಖಾಲಿ ಕೂತರು TV ಮುಂದೆನೇ. ಆ ಒಂದು ಇದನ್ನು ಮಾಡ್ಕೋಬಾರ್ದು. ಟಿವಿಯಲ್ಲಿ ಏನು ನಮಗೆ ತಿಳುವಳಿಕೆಗೆ ಬೇಕೋ ಅದನ್ನು ಮಾತ್ರ ನೋಡ್ಕೋಬೇಕು. ಟೈಮನ್ನು ಹೆಚ್ಚನ್ನು ನಾವು ನಮ್ಮ ಕಾಯಕದಲ್ಲಿ ನಾವು ತೊಡಗಿಸ್ಬೇಕು. ಎಷ್ಟು ನಾವು ಕಾಯಕದಲ್ಲಿ ನಾವು ನಮ್ಮ ಕೆಲಸದಲ್ಲಿ ನಾವು ಟೈಮನ್ನು ಸ್ಪೆಂಡ್ ಮಾಡ್ತೀವೋ ಅವ್ರಿಗೆ ಬೇರೆ ಯಾವುದೇ ವಿಚಾರ ಇರುವುದಿಲ್ಲ. ಅವರಿಗೆ ತಮ್ಮದು ಕೆಲಸ, ತಾವು ಇನ್ನೊಬ್ಬರ ಬಗ್ಗೆ ಮಾತಾಡೋದು, ಬೇರೆಯವ್ರ ಜೊತೆ ಹರಟೆ ಹೊಡೆಯೋದು ಇಂಥದ್ದೇನು ಬೇಕೇ ಆಗಲ್ಲ. ಹಾಗಿದ್ದಾಗ ಅವರು ಟೈಮನ್ನು ತಾವು ಹೆಚ್ಚು ಕೆಲಸದಲ್ಲಿ ಇದನ್ನು ಮಾಡಿಕೊಂಡು ಅವರು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಈಗ ಸಂಜೆದು ಅಡುಗೆ ಮಾಡಬೇಕು ಅಂದಾಗ ಗಂಡು ಮಕ್ಳಿಗೆ ಏನು ಬೇಕು ಕೇಳ್ಕೊಂಡು ಮುಂಚಿತವಾಗಿ ಪ್ರಿಪೇರ್ ಆಗಿ ಮಾಡಿಬಿಡ್ಬೋದು. ಅಷ್ಟರಲ್ಲಿ ತಾವು ತಮ್ಮ ಕೆಲಸಗಳು ಮುಗಿಸ್ಕೊಂಡು ಆ ಕೆಲಸ ಮಾಡ್ಕೋಬೋದು. ಒಂದು ಟೈಮ್ ಟೇಬಲ್ ಮಾಡ್ಕೋಬೇಕು. ಟೈಮ್ ಟೇಬಲ್ ಮಾಡಿಕೊಂಡ್ರೆ ಮಾತ್ರ ಎಲ್ಲ ಮಹಿಳೆಯರಿಗೂ ಏನೇ ಕೆಲಸ ಮಾಡಲಿಕ್ಕೂ ಸಾಧ್ಯ. ಕೆಲವೊಬ್ಬರು ಬಾಂಡೆ ಪಾತ್ರೆ ತಿಕ್ಲಿಕ್ಕೆ ಹೋಗ್ತಿರ್ತಾರೆ. ಅವರು ಮನೆಗೆ ಬೆಳಗ್ಗೆ ಎದ್ದು ಮನೆಯಲ್ಲೆಲ್ಲ ಅಡುಗೆ ಮಾಡಿಟ್ಟು ಮಕ್ಳಿಗೆ ಬುತ್ತೆ ಕಟ್ಟಿಟ್ಟು ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ಎಷ್ಟೋ ಜನ ಇರ್ತಾರೆ ಆ ಥರ. ಮತ್ತು ಸಂಜೆ ಗಂಡ್ಮಕ್ಳು ಬರೋದ್ರಲ್ಲೇ ಎಲ್ಲ ಕೆಲಸಗಳು, ಬಾಂಡೆ ಒಲೆ ಹೋಗಿ ಬಾಂಡೆ ಪಾತ್ರೆ ಮಾಡೋದು, ಬಟ್ಟೆ ತಿಕ್ಕೋ, ಮನೆಗಳು ಮುಗಿಸ್ಕೊಂಡು ಬಂದು ಮತ್ತೆ ಸಂಜೆ ಅಡುಗೆಗೆ ನಿಲ್ತಾರೆ. ಸ್ವಲ್ಪ ಸಹನೆ ತಗೊಂಡ್ರೆ ಅವಳು ಸಂಜೆದು ಅಡುಗೆ ಮಾಡಿಕೊಂಡು ಬಿಸಿ ಬಿಸಿದು ಮತ್ತೆ ಗಂಡರು ಬಂದಾಗ ಬಿಸಿ ಬಿಸಿದು ಮಾಡಿಕೊಡ್ಬೋದು. ಎಲ್ಲನೂ ಮುಖ್ಯವಾಗಿ ಹೇಳೋದಂದರೆ ಇದರಲ್ಲಿ ಹೆಣ್ಮಕ್ಳಿಗೆ ಸಹನೆ ಇರಬೇಕು. ಸಹನೆ ಇದ್ದರೆ ಮಾತ್ರ ಏನೇ ಕಷ್ಟ ಬಂದರೂ ಎಷ್ಟೇ ಇದು ಬಂದರೂ ಸಹಿಸ್ಕೊಂಡು ಹೋಗ್ತಾಳೆ. ಎಷ್ಟೇ ಜನ ಮನೇಲಿ ಬರಲಿ ಹೋಗಲಿ ಯಾರೇ ಬಂದರೂ ಸಹನೆ ಇತ್ತು ಅಂದರೆ ಅದು ಎಲ್ಲ ಸಹಿಸ್ಕೊಂಡು ಹೋಗುವಂಥ ಶಕ್ತಿ ಬರ್ತದೆ. ಟೈಮನ್ನು ಮಕ್ಕಳಿಗೆ ನಾವು ಅಭ್ಯಾಸಕ್ಕೆ ಎಷ್ಟು ಟೈಮ್ ಕೊಡಬೇಕು ಅಷ್ಟು ಕೊಡಬೇಕು. ಯಾವಾಗಲೂ ಮೊಬೈಲ್ ಕೊಟ್ಟು ಇದನ್ನು ಮಾಡಿ, ಕೆಲವೊಬ್ರು ಇರ್ತಾರೆ ಭಾಳ ದೊಡ್ಡ ಕಾಲೇಜು, ಭಾಳ ಫೀಸಿಂದ ಸ್ಕೂಲಿಗೆ ಹಾಕ್ತಾರೆ, ಮಕ್ಕಳಿಗೆಲ್ಲ ಮೊಬೈಲ್ ಕೊಡಿಸಿ ಅನುಕೂಲತೆ ಮಾಡಿಬಿಡ್ತಾರೆ. ಅವರೆಲ್ಲ ಅನುಕೂಲತೆ ಮಾಡಿದರು ಅಂದರೆ ಮಕ್ಕಳು ಓದೋದೇ ಇಲ್ಲ, ದೊಡ್ಡ ಕಾಲೇಜಿಗೆ ಹೋಗ್ತಿರ್ತಾರೆ, ಅಭ್ಯಾಸ ಎಲ್ಲ ಮೊಬೈಲ್ ಕಡೆನೇ, ಫ್ರೆಂಡ್ಸ್ ಜೊತೆನೇ. ಅನುಕೂಲತೆ ಮಾಡಿಕೊಡ್ಬೇಕು, ಎಷ್ಟು ಮಾಡಿಕೊಡ್ಬೇಕು ಅಷ್ಟನ್ನು ಮಾತ್ರ ಮಾಡಿಕೊಡ್ಬೇಕು. ಅವ್ರು ಓದ್ಯಾರೋ ಇಲ್ಲೋ ಅನ್ನೋದನ್ನು ಹಿಂದೆ ಗಮನಿಸೋದೇ ತಂದೆ ತಾಯಿಗಳು ಕರ್ತವ್ಯ. ಯಾರು ಹಿಂದೆ ಬೆನ್ನತ್ತಿ ಮಕ್ಕಳು ಓದ್ಯಾರೋ ಇಲ್ಲ, ಇವತ್ತು ಇದನ್ನು ಮಾಡ್ಯಾರೋ ಇಲ್ಲ ಅಂತ ನೋಡಲಿಲ್ಲ ಅಂದರೆ ಅವ್ರ ತಂದೆ ತಾಯಿಗಳೇ ಅಲ್ಲ. ಕರೆಕ್ಟಾಗಿ ಫಾಲೋ ಅಪ್ ಮಾಡೋರೇ ತಂದೆ ತಾಯಿಗಳು, ನಿಜವಾದ ಮಾರ್ಗದರ್ಶಕರು. ಯಾವತ್ತೂ ತಂದೆ ತಾಯಿಗಳು ಮಕ್ಕಳು ಫಾಲೋ ಅಪ್ ಮಾಡಿದಾರೆ ಇಲ್ಲ ಅನ್ನೋದನ್ನು ಗಮನಿಸಿದ್ರೆ ಮಾತ್ರ ಮಕ್ಕಳು ಅವ್ರ ಮುಂದೆ ಬರ್ತಾರೆ, ಅವ್ರು ಚೆನ್ನಾಗಿ ಓದ್ಲಿಕ್ಕೆ ಸಾಧ್ಯ. ಇದನ್ನೆಲ್ಲ ಮಹಿಳೆ ತಾನು, ಮಹಿಳೆ ಅಂದರೆ ಏನು, ಒಂದು ಎಲ್ಲ ಒಂದು ಮಷೀನ್ ಇದ್ದಂಗೆ ಅವಳು. ಆ ಮಷೀನನ್ನು ತಾನು ಮಷೀನ್ ಅಂತ ತಿಳ್ಕೊಂಡು ಬೇಸರ ಪಟ್ಕೋಬಾರ್ದು ಅವಳು. ಮಷೀನ್ ಇದ್ರೂ ಅವಳು ಆತ್ಮವಿಶ್ವಾಸ ಇಟ್ಕೊಂಡ್ಲು ಅಂದರೆ ಅವಳು ಎಲ್ಲನೂ ಸಾಧಿಸ್ತಾಳೆ. ಇಲ್ಲ ನನಗೆ ಇವತ್ತು ಆಗಲ್ಲ, ನನಗೆ ಸಾಕಾಯಿತು ಅಂತಂದು ಅವಳಿಗೆ ಬರಬಾರ್ದು ಯಾವಾಗಲೂ.
ಸುಸ್ತು ಅನ್ನೋದು ಬರಬಾರ್ದು. ಸುಸ್ತು ಅಂತ ಬಂತು ಅಂದರೆ ಆ ಮಹಿಳೆ ಏನು ಮಾಡಲಿಕ್ಕಾಗಲ್ಲ. ಅವಳು ಸಹನೆ ತಗೊಂಡು ನಾ ಇನ್ನು ಮುಂದಿನ ಮಾಡಬೇಕು, ನಾನು ಇನ್ನೂ ಮಾಡಬೇಕು ಅನ್ನೋದು ಅವಳಲ್ಲಿ ಬಂತು ಅಂದರೆ ಮಾತ್ರ ಅವಳು ಮುಂದೆ ಸಾಧಿಸ್ತಾಳೆ. ಈಗ ಒಂದು ಎಕ್ಸಾಂಪಲಾಗಿ ಹೇಳ್ತೀನಿ. ಒಂದು ಮಗು ಇರ್ತದೆ, ಆ ಮಗು ಸ್ವಲ್ಪ ಮೊಂಡತನ ಮಾಡ್ತಿರ್ತದೆ. ಆ ಮಗು ಹೊಡಿದು ಬಡಿದು ಇದನ್ನು ಮಾಡೋದು, ಮಕ್ಕಳು ಓದಲಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಹತ್ಕೊಂಡು ಕೊಡೋದು, ಅಳೋದಂತೂ ಇರಲೇಬಾರ್ದು. ಏನು ಅಳ್ಬೇಕ್ಯಾಕೆ? ಹೊಡೆದ್ರೆ ತಪ್ಪಿರ್ತದೆ, ಹೊಡೆದಿರ್ತಾರೆ. ಮಕ್ಕಳಿಗೂ ಹೇಳಬೇಕು, ತಪ್ಪಿದ್ದಿರ್ತೆ ಹೊಡೆದಿರ್ತೀವಿ. ಅಳೋದು ಹೊಡಿಯೋದು ಮುಖ್ಯವಾಗಿ ಅಲ್ಲ, ಅವ್ರಿಗೆ ತಿಳಿಸಿ ಹೇಳೋದು ಮುಖ್ಯ ಇರ್ತದೆ. ಈ ಮಕ್ಕಳು ತಿಳಿಲಾರ್ದವ್ರಿಗೆ ಒಂದು ಹೊಡಿತಾರೆ ಎಲ್ಲರೂ. ನಾವಾದರೂ ಹೊಡೆದಿವೆ, ಬೇರೆ ತಾಯಿಗಳಾದರೂ ಹೊಡಿತಾರೆ. ಹೊಡೆದಿದ್ದಕ್ಕೆ ಅವ್ರ ಮಕ್ಕಳು ಸುಧಾರಿಸ್ಕೊಳ್ಳಿ ಅಂತ ಹೊಡೆದಿರ್ತಾರೆ ಹೊರತು ಅದನ್ನು ತಪ್ಪಾಗಿ ಮಕ್ಕಳಾಗಲಿ ಮತ್ತು ಬೇರೆ ಮನೇಲಿ ಈ ಗ್ರ್ಯಾಂಡ್ ಪೇರೆಂಟ್ಸ್ ಇರ್ತಾರೆ ಅವರಾಗಲಿ ತಪ್ಪು ತಿಳಿಬಾರ್ದು. ಮಕ್ಕಳಿಗೆ ಹೇಳಬೇಕು, ನಿಮ್ಮ ತಾಯಿ ಹೊಡೆದಿದ್ದು ನಿಮ್ಮ ಒಳ್ಳೇದಕ್ಕೆ, ನೀವು ಸುಧಾರಿಸ್ಕೊಂಡು ಹೋಗಬೇಕು, ನೀ ಎಲ್ಲ ಜಾಣಿ ಆಗಬೇಕು ಅಂತ. ಯಾರೇ ಆಗಲಿ ಒಂದು ಮಾತನ್ನು ನಗ್ನಗ್ತಾ ಹೇಳೋರು ಅದು ಹಿಂದಿಂದ ನಮಗೆ ಕೆಟ್ಟದ್ದು ಕೆಡಕಿಗೆ ಹೇಳ್ತಾರಂತೆ. ಯಾರು ಬೈದು ಹೇಳ್ತಾರಲ್ಲ ಅದು ಒಳ್ಳೇದಕ್ಕೆ ಹೇಳ್ತಾರಂತೆ. ಇದು ಹಿರಿಯರು ಹೇಳಿದ್ದಿದು. ಯಾರು ಬೈದು ಹೇಳ್ತಾರೋ ಅದು ಒಳ್ಳೇದಕ್ಕೆ. ಬೈದು ಹೇಳಿದವ್ರದ್ದು ನಾವು ತಿಳ್ಕೊಬೇಕು, ಅವ್ರು ನಮ್ಗೆ ಬೈತಾರೆ ಅಂತಂದು ಅವ್ರಿಗೆ ನೆಗ್ಲೆಕ್ಟ್ ಮಾಡಬಾರ್ದು, ಅವ್ರನ್ನ ಅವ್ರಿಗೆ ಮರ್ಯಾದೆ ಇಲ್ದೇ ಮಾತಾಡಬಾರ್ದು. ಯಾರು ಬೈತಾರೋ ಅವ್ರಿಗೆ ರೆಸ್ಪೆಕ್ಟ್ ಮಾಡಬೇಕು. ಬೈಯೋರೇ ನಮ್ಮವರು ಅಂತ ತಿಳ್ಕೊಬೇಕು. ಬೈದು ಹೇಳೋರೇ ನಮಗೆ ಒಳ್ಳೇದಕ್ಕೆ ಹೇಳ್ತಾರೆ ಅಂತ ತಿಳ್ಕೊಂಡು ಮಾಡಿದ್ರು ಅಂದರೆ ಎಲ್ಲ ಒಳ್ಳೇದಾಗ್ತದೆ. ಮತ್ತು ಯಾವಾಗಲೂ ಮಹಿಳೆ ತನ್ನನ್ನು ಪೂರ್ಣವಾಗಿ ಸಂಸಾರದಲ್ಲಿ ಆಯಿತು, ಒಂದು ಉದ್ಯೋಗದಲ್ಲಾಗಿ ಅಳವಡಿಸ್ಕೋಬೇಕು ಅವಳು. ನನಗೆ ಇಲ್ಲಿ ಒಂದು ಮಹಿಳೆ ಬಗ್ಗೆ, ಉದ್ಯೋಗಸ್ಥ ಮಹಿಳೆ ಬಗ್ಗೆ ಮತ್ತು ಉದ್ಯೋಗ ಇಲ್ಲದೇ ಇರೋ ಮಹಿಳೆ ಬಗ್ಗೆ ಎಲ್ಲ ಮಹಿಳೆಯರು ತಮ್ಮ ತಾವುದು ಸ್ವಾವಲಂಬಿಯಾಗಿ ಇರೋದು ಹೇಗೆ ಅನ್ನೋದಕ್ಕೆ ನಾಲ್ಕು ಮಾತು ಹೇಳಿ ಇಲ್ಲಿ ನನ್ನನ್ನು ಅಳವಡಿಸಿದ್ದಕ್ಕಾಗಿ Jnana Lahari ಚಾನೆಲ್ನವರಿಗೆ ನನ್ನ ತುಂಬ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು. ಎಲ್ಲರೂ Jnana Lahari ಚಾನೆಲನ್ನು ನೋಡ್ರಿ, ನೋಡಿ ಅವರಿಗೆ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ. ಇದರಲ್ಲಿ ನೀವು ಬರೀ ಇದು ಒಂದರಲ್ಲಿ ಅಲ್ಲ, ಅವರು ಅನೇಕ ಥರ ಜ್ಞಾನಗಳನ್ನು ಕೊಡ್ತಾರೆ. ಕೃಷಿ ಜ್ಞಾನ, yoga ಜ್ಞಾನ, ಎಲ್ಲ ಥರದ್ದು, ಒಂದಲ್ಲ. ಜೀವನದಲ್ಲಿ ಪ್ರತಿಯೊಬ್ಬ ಪುರುಷನಿಗೆ, ಮಹಿಳೆಯರಿಗೆ, ಎಲ್ಲರಿಗೂ, ಮಕ್ಕಳಿಗೆ, ಎಲ್ಲರಿಗೂ ಜ್ಞಾನವನ್ನು ಕೊಡುವಂಥ ಒಂದು ಚಾನಲ್ ಇದು. ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿರಿ, ಈ ಚಾನಲನ್ನು ನೋಡ್ತಾ ಬನ್ನಿ ಅಂತ ನಾನು ಹೇಳಿ ನನ್ನ ಧನ್ಯವಾದಗಳನ್ನು.